ಹೋಗಿ ಅಕ್ಕನ ಕಳಿಸ್ಬಾ ಸಿಂಬಾ.
ಪೂಜಾ ಕಾರ್ಯಕ್ರಮ ಮತ್ತು ಉಪಹಾರದ ವ್ಯವಸ್ಥೆ ಆದಷ್ಟು ಬೇಗ ಪೂರೈಸಿಕೊಡ್ಬೇಕು.
Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹಬ್ಬ ಮುಗಿಸ್ಕೊಂಡು ಊರಿಂದ ಬಂದಾಯಿತು. ನೆನ್ನೆ 4:30ಗೇನೋ ಮನೆಗೆ ಬಂದ್ವಿ. ಬರೋಷ್ಟೊತ್ತಿಗೆ ಸಾಕಪ್ಪ ಬೇಕಪ್ಪ ಅನ್ನೋ ಥರ ಆಯಿತು. ಹಾಗೆ ಮನೆಗೆ ಬಂದಳು ಒಂದು ಸ್ವಲ್ಪ ಪಾತ್ರೆಗಳಿತ್ತು, ಆಮೇಲೆ ಸ್ವಲ್ಪ ಹಾಗೆ ಮನೇನ ಕ್ಲೀನ್ ಮಾಡಿಕೊಂಡೆ. ಅದು ಇವತ್ತು ಮನೆ ಕ್ಲೀನ್ ಮಾಡಿಕೊಂಡ್ರೆ ಮನೆ ಫುಲ್ ಕ್ಲೀನ್ ಆದಂಗೆ ಆಗುತ್ತೆ. ನಾನು ದೋಸೆ ಹಿಟ್ಟನ್ನು ಮಾಡಿಟ್ಟು ಹೋಗಿದ್ದೆ, ಯಾಕಂದರೆ ಚಿನ್ನಿ ಕೂಡ ಇವತ್ತು ಹೋಗೋದಿತ್ತಲ್ವ, ಹಾಗಾಗಿ ಅವಳು ಏನಾದರೂ ರಜಾ ಸ್ವಲ್ಪ ಎಕ್ಸ್ಟೆಂಡ್ ಏನಾದ್ರು ಆಗಿದ್ದರೆ ಇರೋಣ ಅಂತಲೂ ಅಂದ್ಕೊಂಡಿದ್ವಿ, ಅದೇನೂ ಆಗಲಿಲ್ಲ. ಹಾಗಾಗಿ ಮತ್ತು ಅಟೆಂಡೆನ್ಸ್ ಎಲ್ಲ ಶಾರ್ಟೇಜ್ ಆಗುತ್ತೆ ಅಂತ ಹೇಳಿದ್ಲು. ಹಾಗಾಗಿ ಹಾಗೆ ಬಂದ್ವಿ. ಇವತ್ತು ಚಿನ್ನಿ ಹೋಗ್ತಾ ಇದ್ದಾಳೆ ಬೆಳಗ್ಗೆ 7:45ಗೆ. ನಾನು ಊರಿಂದ ಬರಬೇಕಿದ್ರೆ ಹಾಲು ಎಲ್ಲ ತೊಗೊಂಡು ಬಂದಿದ್ದೆ. ಒಂದು ಸ್ವಲ್ಪ ಫ್ರಿಜ್ಜಲ್ಲಿಟ್ಟೆ, ಒಂದು ಸ್ವಲ್ಪ ಕಾಯಿಸಿ ಇಟ್ಟೆ. ಮಳೆಗಾಲ ಆದ್ದರಿಂದ ಹಾಲು ಸ್ವಲ್ಪ ತಡೆಯುತ್ತೆ, ಇಲ್ಲಾಂದರೆ ನಮ್ಮನೆ ಹಾಲು ತುಂಬ ದಪ್ಪ ಇರುತ್ತಲ್ವ, ಬೇಸಿಗೆಗಾಲ ಎಲ್ಲ ಆದರೆ ಒಡೆದು ಹೋಗ್ಬಿಡುತ್ತೆ. ಹಾಗಾಗಿ ನಾನು ತಂದೊಳೆ ಕಾಯಿಸ್ಬಿಡ್ತೀನಿ. ಆದರೆ ಈ ಸಲ ಹಾಗೆ ಮಾಡಿಲ್ಲ, ಸ್ವಲ್ಪ ಫ್ರೀಝರಲ್ಲಿ ಇಟ್ಕೊಂಡು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕಾಯಿಸಿದೆ. ಹಾಗೆ ನಿನ್ನೆ ಬಂದರು ಒಂದು ಸ್ವಲ್ಪ ಎಲ್ಲ ಅಡುಗೆಗಳನ್ನ ಮಾಡಿ ಇಟ್ಕೊಂಡಿದ್ವಿ, ಯಾಕಂದರೆ ಬೆಳಗ್ಗೆ ಚಿನ್ನಿಗೆ ಹೋಗಬೇಕಾಗಿತ್ತಲ್ವ, ಹಾಗಾಗಿ ಚಿನ್ನಿಗೆ ಸ್ವಲ್ಪ ಸಾಗು ಮಾಡಿದ್ದೆ. ಅವಳು ಚಪಾತಿ ಮಾಡಿ ಕೊಡು ಅಂತ ಹೇಳಿದ್ಲು, ಆಮೇಲೆ ದೋಸೆ ಬೇಡ ಅಂತ ಹೇಳಿದ್ಲು. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಚಪಾತಿ ಹಿಟ್ಟೆಲ್ಲ ಕಲಸಿ ಸಾಗು ಎಲ್ಲ ಮಾಡಿ, ಆಮೇಲೆ ಚಿತ್ರಾನ್ನದ ಖಾರ ಇತ್ತು ಆಲ್ರೆಡಿ ನನ್ನ ಹತ್ರ, ಹಾಗಾಗಿ ಅದನ್ನೇ ಚಿತ್ರಾನ್ನ ಹಚ್ಚಿ ಕೊಡ್ತೀನಿ ಅಂದೆ. ಪಲಾವ್ ಏನೂ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಪುದೀನ ಇರಲಿಲ್ಲ. ಹಾಗಾಗಿ ನಾನು ಪಲಾವ್ಗೇನು ರುಬ್ಬಿ ಎಲ್ಲ ಆ ಥರ ರಾತ್ರಿ ಮಾಡಲಿಲ್ಲ, ಸಾಗು ಒಂದು ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಬೆಳಗ್ಗೆ ಎದ್ದು ಚಪಾತಿ ಮತ್ತು ಚಿತ್ರಾನ್ನನ ಮಾಡಿದೆ. ಎರಡು ತಿಂಡಿ ಯಾಕೆ ಮಾಡ್ತೀವಿ ಅಂದರೆ ಬೆಳಗ್ಗೆ ಅವಳು ಮಧ್ಯಾಹ್ನನೂ ತಿನ್ನಬೇಕಾಗುತ್ತಲ್ವ, ಮತ್ತು ಸಂಜೆ ಹಾಸ್ಟೆಲಿಗೆ ಹೋದ್ಮೇಲೂ ಒಂದು ಸ್ವಲ್ಪ ಉಳ್ಸ್ಕೊಂಡು ಹೋಗ್ತಾಳೆ. ಆದರೆ ಚಿತ್ರಾನ್ನ ಹಾಕ್ಕೊಟ್ಟಿದ್ದೆಲ್ಲ ಅದು ಹಳಸೋಗ್ಬಿಟ್ಟಿತ್ತಂತೆ, ಇರಲಿಲ್ಲ ಅಂತೆ. ಚಪಾತಿ ಮಾತ್ರ ಇತ್ತು ಅಂತ ಹೇಳಿದ್ರು. ನಾನು ಮಾಡಿದ್ದೆ 3 ಚಪಾತಿ ಆಗಿತ್ತು. ಆಮೇಲೆ ಅವಳಿಗೆ ಜೋಳ ತಂದಿದ್ದರು ನಮ್ಮನೆಯವರು, ತಂದು ಇಟ್ಟಿದ್ದರು, ಆದರೆ ನಂಗೆ ಜೋಳ ಬೇಯಿಸಿ ಕೊಡೋಕ್ಕಾಗಲೇ ಇಲ್ಲ.
ಸಿಂಬನಿಗೂ ಅನ್ನ ಇರಲಿಲ್ಲ, ಹಾಗಾಗಿ ಚಿತ್ರಾನ್ನಕ್ಕೂ ಆಗುತ್ತೆ ಮತ್ತು ಸಿಂಬಂಗೂ ಆಗುತ್ತೆ ಅಂತ ಅನ್ನನ ಈಗ ಇಡ್ತಾ ಇದ್ದೀನಿ. ಸಾಗು ಮಾಡಿದ್ದೆ ಅಲ್ಲ, ಆ ಸಾಗುನ ಬಿಸಿ ಮಾಡ್ತಾಯಿದ್ದೀನಿ. ಇದು ಊರಲ್ಲಿ ನಾನು ಇಕ್ಕಳ ಇಲ್ಲದೇ ಪಾತ್ರೆ ಮುಟ್ಟಿ ಕೈ ಸುಟ್ಕೊಂಡಿದ್ದೆ. ಅದು ತುಂಬ ಅಂದರೆ ತುಂಬ ಸುಟ್ಟಿತ್ತು. ಅದು ಎಷ್ಟು ಉರಿತಾ ಇತ್ತು ಅಂದರೆ ನನಗೆ ಒಂದು 2-3 ದಿನ ಏನೂ ಕೆಲಸ ಮಾಡೋಕ್ಕೆ ಬರ್ತಿರಲಿಲ್ಲ. ಅಂದರೆ ಕೈ ಸುಟ್ಕೊಂಡು ಪಾತ್ರೆ ತೊಳೆಯೋದು ಎಲ್ಲ ತುಂಬ ತ್ರಾಸಾಗ್ತಾಯಿತ್ತು. ಅದು ಅಮ್ಮನ ಮನೇಲಿ ಗೊತ್ತಲ್ವ, ಅವರು ಎಲ್ಲೆಲ್ಲೋ ಇಟ್ಟಿರ್ತಾರೆ, ನಮಗದು ಸಿಗೋದಿಲ್ಲ. ಹಾಗಾಗಿ ನಾನು ಅಮ್ಮನ ಮನೇಲಿ ಅಡುಗೆ ಮನೇಲಿ ಏನೂ ಕೆಲಸ ಮಾಡೋಕ್ಕೆ ಹೋಗಲ್ಲ. ನಾನು ನೀರು ಬಿಸಿಗಿಟ್ಕೊಂಡು ಹೀಗೆ ಎತ್ತಿದೆ, ಅದು ಕೈ ಚರ್ರಂತು. ನನಗೆ ಅವಾಗ ಅಷ್ಟು ಗೊತ್ತಾಗಿಲ್ಲ. ಆಮೇಲೆ ಒದ್ದಾಡಿದ್ದೀನಿ ಅಂದರೆ ಅಷ್ಟು ಒದ್ದಾಡಿದ್ದೀನಿ. ಚಿನ್ನಿನ ಸ್ವಲ್ಪ ಲೇಟಾಗಿ ಎಬ್ಸೋಣ ಅಂತ ಅವಳನ್ನ ಎಬ್ಸಿಲ್ಲ. ನಂಗೆ ನಿಜ ಹೇಳ್ತೀನಿ, ಇವತ್ತು ನಮ್ಮ ಮನೆಯವರು ತಿಂಡಿ ಏನೂ ಮಾಡೋದು ಬೇಡ, ಅವಳಿಗೆ ಹೋಟೆಲಲ್ಲೇ ಕೊಟ್ಟು ಕಳಿಸ್ತೀನಿ ಅಂತ. ಆದರೆ ನನಗೆ ಸಮಾಧಾನ ಆಗಲ್ಲ. ಹಾಗಾಗಿ ನಿನ್ನೆ ನಾನು ನಮ್ಮ ಮನೆಯವರು ಸ್ವಲ್ಪ ಜಗಳ ಕೂಡ ಮಾಡಿದ್ವಿ. ನಾನು ಮಾಡಿಕೊಡ್ತೀನಿ ಅನ್ನೋಕ್ಕೆ ನಮ್ಮ ಮನೆಯವ್ರು ಬೇಡ ಅನ್ನೋಕ್ಕೆ. ಪಾಪ ಅವ್ರು ನನ್ನ ಒಳ್ಳೇದಕ್ಕೇ, ಯಾಕಂದರೆ ನಂಗೆ ಊರಿಂದ ಬರಬೇಕಿದ್ರು ಒಂಥರ ಹುಷಾರಿಲ್ದಂಗೆ ಆಗಿತ್ತು. ಮತ್ತು ಈ ಸಲ ಊರಿಂದ ಬರಬೇಕಿದ್ರೆ ಯಾಕೋ ನನಗೂ ಬೇಜಾರು ಥರ ಅನ್ನಿಸ್ತಾಯಿತ್ತು, ಬರಬೇಕು ಅಂತ ಅನ್ನಿಸ್ಲೇ ಇಲ್ಲ. ನಂಗೆ ಹೋದಂಗೂ ಅನ್ನಿಸ್ಲಿಲ್ಲ, ಇಲ್ದಂಗೆ ಅಲ್ಲಿ ಇದ್ದ ಹಾಗೂ ಅನ್ನಿಸ್ಲಿಲ್ಲ. ಯಾಕಂದರೆ ಅಮ್ಮ ಬೇರೆ ಹಾಗೆ ಹೋದ್ರಾ, ಹಾಗಾಗಿ ನನಗೆ ಊರಲ್ಲಿ ಒಂಥರ ಮನೇಲಿ ಇದ್ದೀನಿ ಅಂತ ಅನ್ನಿಸ್ಲಿಲ್ಲ. ಯಾಕಂದರೆ ಇದ್ದಿದ್ದು ಪೂರ್ತಿ ನಾನು ಹಳೆ ಮನೇಲೇ ಆಗಿತ್ತು. ಹಾಗಾಗಿ ನಮ್ಮ ಮನೇಲಿ ನಾನು ಒಂದು ಇಡೀ ದಿನ ಆರಾಮಾಗಿ ನನ್ನದೊಂದು ರುಟೀನ್ ಇರುತ್ತಲ್ವ, ಅದು ಇದ್ದರೆ ಚೆನ್ನಾಗಿರುತ್ತೆ. ಹಾಗೆಯೇ ಹಳ್ಳಿ ವ್ಲಾಗ್ಗಳೆಲ್ಲ ತುಂಬ ಚೆನ್ನಾಗಿ ಓಡ್ತಾ ಇದ್ದಾವೆ. ನಂಗೆ ಅದೊಂದು ಖುಷಿ ಆಯಿತು. ನಾನು ಅದೇ ಅಂದ್ಕೊಂಡೆ, ಜನರಿಗೆ ಪೇಟೆಕ್ಕಿಂತ ಹಳ್ಳಿ ಲೈಫೇ ಎಷ್ಟು ಇಷ್ಟ ಆಗುತ್ತೆ ಅಂತ. ನನಗೂ ತುಂಬಾ ಇಷ್ಟ. ಊರಿಗೆ ಹೋದರೆ ನಾವು ಏನು ಜವಾಬ್ದಾರಿಗಳೇ ಇರಲ್ವಲ್ಲ, ಹಾಗಾಗಿ ತುಂಬ ಆರಾಮಾಗಿ ಇದ್ದು ಬರ್ತೀನಿ. ಒಂದೊಂದು ಸಲ ಅನಿಸುತ್ತೆ ಪೇಟೆಕ್ಕಿಂತನೂ ಹಳ್ಳೀಲಿರೋದೇ ತುಂಬ ಒಳ್ಳೆಯದು ಅಂತ. ಯಾವುದೇ ಟೆನ್ಷನ್ ಇರಲ್ಲ, ಏನೂ ಇರಲ್ಲ, ಆರಾಮಾಗಿ ಇರಬಹುದು. ಆದರೆ ತುಂಬ ದಿನ ಇರೋಕ್ಕೂ ಆಗಲ್ಲ. ಅಂದರೆ ಅಲ್ಲೇ ಇದ್ದರೆ ಪರವಾಗಿಲ್ಲ. ಅಲ್ಲೇ ಈಗ ನಾವು ಈಗ ಹಳ್ಳೀಲಿ ಜಮೀನು ಹತ್ರನೇ ಮನೆ ಕಟ್ಕೊಂಡಿದ್ದಿದ್ರೆ ನಮಗೂ ಅದೇ ಹಂಗೆ ಅಭ್ಯಾಸ ಆಗ್ತಾಯಿತ್ತು. ನಾವೀಗ ಪೇಟೆಲಿರೋದ್ರಿಂದ ನಮಗೆ ಅಲ್ಲಿರೋಕ್ಕೆ ಸ್ವಲ್ಪ ಕಷ್ಟ ಅನಿಸ್ಬೋದೇನೋ. ಆದರೆ ಊರಲ್ಲಿ ಮಾತ್ರ ನಾನು ಹೋದಾಗ ಫುಲ್ ಎಂಜಾಯ್ ಮಾಡ್ತೀನಿ. ನನಗೆ ಊರಿಗೆ ಬರೋಕ್ಕೆ ಅಷ್ಟು ಇಷ್ಟ ಆಗಲ್ಲ, ನಂಗೆ ಅಲ್ಲೇ ಇರೋಣ ಇರೋಣ ಅಂತಲೂ ಅನಿಸುತ್ತೆ. ಮತ್ತು ನನಗೆ ನಾನು ಮೊನ್ನೆ ಊರಿಗೆ ಹೋದಾಗ ನನಗೊಂದು ಕಮೆಂಟ್ ಬಂದಿದೆ ಏನಂದರೆ, ನೀವು ಒಬ್ಬರೇ ಮಗಳಾ ಅಂತ. ಹೌದು, ನಾನು ಒಬ್ಬಳೇ ಮಗಳು ನಮ್ಮಮ್ಮಂಗೆ. ನನಗೆ ಎರಡು ಮಕ್ಕಳು ಅಷ್ಟೇ. ಯಾಕಂದರೆ ತುಂಬ ಜನ ಹೊಸ ಸಬ್ಸ್ಕ್ರೈಬರ್ ಇರ್ತಾರಲ್ವ, ಹಾಗಾಗಿ. ಮತ್ತು ನಾವು ಚಿನ್ನಿಗೆ ಚಿನ್ನಿ ಅನ್ನೋದಕ್ಕೆ, ಶ್ರೇಯು ಶ್ರೇಯು ಅನ್ನೋದಕ್ಕೆ ಅದಕ್ಕೂ ಕೂಡ ತುಂಬ ಜನ ಕೇಳ್ತಿರ್ತಾರೆ. ಚಿನ್ನಿ ಹೆಸರು ಚಿನ್ಮಯಿ ಅಂತ, ನಾವು ಚಿನ್ನಿ ಚಿನ್ನಿ ಅಂತ ಕರಿತೀವಿ. ಶ್ರೇಯು ಹೆಸರು ಶ್ರೇಯಸ್ ಅಂತ, ನಾವು ಅದನ್ನು ಶಾರ್ಟ್ ಫಾರ್ಮಲ್ಲಿ ಶ್ರೇಯು ಅಂತ ಕರಿತೀವಿ. ಶ್ರೇಯುಗೆ ತುಂಬ ಹೆಸರು ಇದ್ದಾವೆ. ಚಿನ್ನಿಗೂ ನಮ್ಮ ಮನೆಯವ್ರು ತುಂಬ ಸಣ್ಣವಳಿರ್ತಾ ತುಂಬ ಹೆಸರಿಟ್ಟು ಕರಿತಾಯಿದ್ರು. ಇವಾಗ ದೊಡ್ಡವಳಾದ್ಮೇಲೆ ಚಿನ್ನಿ ಅಂತ ಕರೀತಾರೆ. ಶ್ರೇಯುಗೆ ನಾನು ತುಂಬ ಹೆಸರಿಟ್ಟು ಕರಿತೀನಿ, ಬಂಗಾರಿ ಹೀಗೆ ಗೊತ್ತಲ್ವ ಮಕ್ಳಿಗೆ ಹೆಂಗೆ ಕರಿತೀವಿ ಹಾಗೇನೆ. ಶ್ರೇಯುನ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊಂಡ್ವಿ ಹಬ್ಬಕ್ಕೆ. ಯಾಕಂದರೆ ಅಲ್ಲಿ ಎಲ್ಲ ಹುಡುಗರು ಸೇರಿದಾಗ ಶ್ರೇಯು ಇಲ್ಲದಾಗ ನಮಗೂ ಬೇಜಾರು ಅನಿಸುತ್ತೆ. ನಮ್ಮ ಚಿಕ್ಕಪ್ಪ ಅಂತೂ ಅದೆಷ್ಟು ಸಲ ಹೇಳಿದ್ನೋ ಗೊತ್ತಿಲ್ಲ, ಕರ್ಕೊಂಬಾ ವಾರ್ಡನಿಗೆ ಫೋನ್ ಮಾಡ್ತೀನಿ ಅಂತ ಎಲ್ಲ ಹೇಳಿದ್ದ.
ಏನು ಮಾಡೋದು, ಬಿಡೋಕ್ಕಾಗಲ್ಲ. ನಾನು ಅದೇ ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇದ್ದೆ, ಇನ್ನೊಂದು ಸಲ ಹೋದಾಗ ಅವರಿಗೆ ಔಟಿಂಗ್ನ ಆ ಟೈಮಲ್ಲಿ ಇಟ್ಟರೆ ನಮ್ಮ ಮಕ್ಕಳು ನಮ್ಮ ಜೊತೆಗೆ ಒಂದೊಂದು ಹಬ್ಬ ಮಾಡ್ತಾರೆ ಅಂತ. ಹಬ್ಬ ಆದಮೇಲೂ ಶ್ರೇಯುಗೆ ರಜಾ ಇತ್ತು, ಯಾಕಂದರೆ ತುಂಬ ಅಂದರೆ ತುಂಬ ಮಳೆ ಇತ್ತಲ್ವ, ಹಾಗಾಗಿ ರಜಾ ಇತ್ತು ಅಂತ ಅವನು ಫೋನ್ ಮಾಡ್ದ. ಇವತ್ತೇ ಫೋನ್ ಅನಿಸುತ್ತೆ ಅವನದು. ಅಚ್ಚ ಹೌದು, ಇವತ್ತೇ ಫೋನ್ ಇತ್ತು, ಶುಕ್ರವಾರ ಫೋನ್ ಇತ್ತು, ಫೋನ್ ಮಾಡಿದ್ದ. ಹಾಗೆ ಮಾತಾಡಿದೆ ನಾನು ಕೂಡ ಅವನ ಹತ್ರ. ಆಮೇಲೆ ಚಿನ್ನಿಗೆ ಚಿತ್ರಾನ್ನನ ನನಗೆ ಕೈ ಆಡೋಕ್ಕಾಗಲಿಲ್ಲ, ತುಂಬ ಕೈ ಇದಾಗ್ತಾ ಇತ್ತಲ್ವ, ಅದಕ್ಕೆ ನಮ್ಮ ಮನೆಯವರೇ ಕೈ ಆಡ್ತೀನಿ ಅಂತ ಕೈ ಆಡಿದ್ರು. ಆಮೇಲೆ ಶೇಂಗಾ ಬೀಜ ಕರೆದು ಹಾಕ್ಲಾ ಅಂತ ಅಂದೆ, ಚಿನ್ನಿ ಬೇಡ ಅಂತ ಹೇಳಿದ್ರು. ನಾನು ಶೇಂಗಾ ಬೀಜನ ಒಗ್ಗರಣೆಗೆ ಹಾಕಲ್ಲ, ಯಾಕಂದರೆ ನಾನು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ ಒಗ್ಗರಣೆನೆಲ್ಲ. ಅದು ಕರುಮ್ ಕರುಮ್ ಅನ್ನಲ್ಲ, ಒಂಥರ ಮೆತ್ತ ಮೆತ್ತಗಾಗುತ್ತಲ್ವ, ನನಗಿಷ್ಟ ಆಗಲ್ಲ. ನಾವು ಚಿತ್ರಾನ್ನ ಬೇಕು ಅಂದಾಗ ಒಂದು 4 ಶೇಂಗಾನ ಹುರ್ಕೊಂಡು ಹಾಕ್ಕೊತೀವಿ ಮೇಲೆ. ನಂಗೆ ಮತ್ತೆ ಜಾಸ್ತಿ ಶೇಂಗಾ ಬೀಜ ಇದ್ದರೆ ಚಿತ್ರಾನ್ನ ಇಷ್ಟ ಆಗುತ್ತೆ. ರೆಡಿ ಎಲ್ಲ ಪ್ಯಾಕ್ ಮಾಡಿ ಕೊಡ್ತಾಯಿದ್ದಾರೆ. ನಾನು ಸ್ವಲ್ಪ ಪ್ಯಾಕಿಂಗ್ ಕಡೆ ಹೋಗಲ್ಲ. ತುಂಬ ಜನ ಹೇಳ್ತೀರಾ ಚಿನ್ನಿ ತುಂಬ ಅದೃಷ್ಟ ಮಾಡಿದ್ದಾಳೆ ಇಂಥ ಡ್ಯಾಡಿ ಪಡೆಯೋಕ್ಕೆ ಅಂತ ಹೇಳಿ. ಹೌದು, ಅವರು ಅದನ್ನೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಕೆಲಸದವರಿಗೂ ಅಷ್ಟೇ ಅಡುಗೆ ಮಾಡಿಡ್ತೀನಿ, ಆದರೆ ಪ್ಯಾಕಿಂಗು ಅದೆಲ್ಲ ಪಾಪ ಅವರೇ ಮಾಡ್ಕೊತಾರೆ. ಯಾಕಂದರೆ ಎರಡೂ ಕೆಲಸನೂ ನಂಗೆ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಬೆಳಗ್ಗೆ, ಮತ್ತು ಇನ್ ಟೈಮಿಗೆ ಎಲ್ಲದೂ ಆಗಬೇಕಲ್ವ. ಹಾಗಾಗಿ ಚಿನ್ನಿಗೆ ಚಪಾತಿ ತಿಂತೀಯಾ ಅಂತ ಹೇಳಿದೆ, ಬೇಡ ಅಂತ ಹೇಳಿದೆ. ಆದರೆ ಅವಳಿಗೆ ಹಸಿವು ಆಗ್ತಾ ಇತ್ತಂತೆ, ಆದರೆ ತಿನ್ನೋಕ್ಕೆ ಸೇರ್ತಾ ಇರಲಿಲ್ಲ. ಅವಳಿಗೂ ಅಲ್ಲಿ ಊರಲ್ಲಿ ಒಂಥರ ಹುಷಾರಿಲ್ದಂಗೆ ಆಗಿತ್ತು, ಅದು ನಿದ್ದೆ ಎಲ್ಲ ಗೆಟ್ಟಿದ್ದಕ್ಕೆ ಹುಷಾರಿಲ್ದಂಗೆ ಆಗಿತ್ತು. ಇವತ್ತು ಒಂದಿನ ಚೆನ್ನಾಗಿ ನಿದ್ದೆ ಮಾಡಿ ಸರಿಯಾದರೆ ಇವತ್ತು ನಾವು ಸರಿಯಾಗಿಬಿಡ್ತೀವಿ. ನನಗೆಲ್ಲೋ ಒಂಥರ ನಾಟಕ ನೋಡ್ಕೊಂಬಂದಿದ್ದೀನೇನೋ ಅನ್ನೋ ಥರ ಫೀಲಲ್ಲಿತ್ತು. ನಂಗೆ ನಿದ್ದೆ ಅಷ್ಟು ಸರಿಯಾಗಿಲ್ಲ. ಮತ್ತು ನಂಗೆ ಊರಲ್ಲೂ ಅಷ್ಟೇ ಜಾಗ ಬದಲಾಗಿದ್ದಕ್ಕೆ, ಆಮೇಲೆ ಗ್ಯಾಸ್ಟ್ರಿಕ್ ಆಗಿತ್ತಲ್ವ, ಹಾಗಾಗಿ ನಂಗೆ 2 ದಿನ ನಾನು ಅಷ್ಟು ಚೆನ್ನಾಗಿ ನಿದ್ದೆ ಮಾಡಿರಲಿಲ್ಲ. ಇವತ್ತೇ ಪರವಾಗಿಲ್ಲ, ಸ್ವಲ್ಪ ನಿದ್ದೆ ಮಾಡಿದ್ವಿ. ಆದರೂ ಮತ್ತೆ ಬೆಳಗ್ಗೆ ಬೇಗ ಏಳಬೇಕಾಗಿತ್ತಲ್ವ. ಏಳೋ ಟೈಮಲ್ಲಿ ನಿಜ ಹೇಳ್ತೀನಿ, ಯಾಕಾದರೂ ನಮ್ಮನೆಯವ್ರು ಇವತ್ತು ನನ್ನನ್ನು ಎಬ್ಬಿಸ್ತಾ ಇದ್ದಾರೋ ಅನ್ನೋಷ್ಟು ಸಿಟ್ಟು ಬರ್ತಾಯಿತ್ತು. ಆಮೇಲೆ ಅನ್ನಿಸ್ತು ನಮ್ಮನೆಯವರು ಹೇಳ್ದಂಗೆ ಅತ್ಲಾಗ ನಾನು ತಿಂಡಿ ಗಿಂಡಿ ಏನೂ ಮಾಡೋದು ಬೇಡ ಆಗಿತ್ತು, ಹೋಟ್ಲಲ್ಲೇ ಕೊಟ್ಟು ಕಳಿಸ್ಬೋದಾಗಿತ್ತು ಅಂತಲೂ ಬೆಳಗ್ಗೆ ನಂಗೆ ಹೇಳ್ಬೇಕಿದ್ರೆ ಅನ್ನಿಸ್ತು. ಅವ್ರಿಗೆ ಗೊತ್ತಿತ್ತು, ಯಾಕಂದರೆ ನಾನು ತುಂಬ ಅಂದರೆ ತುಂಬ ಸುಸ್ತಾಗಿದ್ದೆ ನಿನ್ನೆ. ಹಾಗಾಗಿ ಅವ್ರು ಹಂಗೆ ಅಂದಾಗ ನಾನು ಅವ್ರ ಹತ್ರ ಜಗಳ ಮಾಡಿದ್ದೆ. ನನಗೇನು ಗೊತ್ತಾ, ನನಗೆ ತುಂಬ ಕಿರಿಕಿರಿ ಆದಾಗ, ನಂಗೆ ತುಂಬ ಸುಸ್ತಾದಾಗ ಯಾರೂ ಏನೂ ಮಾತಾಡಬಾರ್ದು, ನಾನು ಸುಮ್ಮನೆ ಇದ್ದುಬಿಡ್ತೀನಿ. ಅವರೇನೋ ಪಿರಿ ಪಿರಿ ಮಾತಾಡ್ತಾಯಿದ್ರೆ ನಂಗೆ ತುಂಬ ಸಿಟ್ಟು ಬರ್ತಾಯಿತ್ತು. ಹಾಗೆ ಚಿನ್ನಿಗೆ ಚಪಾತಿನ ನಾನು, ಅವಳು ಬೆಣ್ಣೆ ತುಪ್ಪ ಆ ಥರ ತಿನ್ನಲ್ಲ, ಅಂದರೆ ಊರಿರೋ ಬೆಣ್ಣೆ ಮಾತ್ರ ತಿಂತಾಳೆ, ಆದರೆ ಚಪಾತಿಗಳಿಗೆ ಬೆಣ್ಣೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಅವಳಿಗೆ ಎಣ್ಣೆ ಹಾಕಿ ಈ ಥರ ಟ್ರಯಾಂಗಲ್ ಶೇಪಲ್ಲಿ ಉದ್ದಿ ಚಪಾತಿನ ಬೇಯಿಸಿ ಕೊಡ್ತಾ ಇದ್ದೀನಿ. ನೀವು ನೋಡಿದ್ರೆ ಕೃಪಾ ಇದಕ್ಕೆಲ್ಲ ಟ್ರಯಾಂಗಲ್ ಶೇಪ್ ಅಂತಾರ ಅನ್ಬೋದು.
ಮಳೆ ಬಂದ್ರೆ ಹೋಗಲ್ಲ.
ಅಯ್ಯೋ ಸಿಂಬು,
ಬರ ಬರ ಬರ.
ಏ ಏ
ನಾವು ಮಾತಾಡಕ್ ಬರಲ್ಲ. ಸಿಂಹ ನಿನ್ನ ತಂಗಿ ನೋಡ್ತೇನೆ.
ತಮ್ಮ ತಮ್ಮ ಅವನು.
ತಂಗಿ ತಮ್ಮ ಅಂದ್ರೆ ನಾನು ಶಾಕ್ ಆಗ್ಬಿಟ್ಟೆ. ಅಲ್ಲಿ ಹುಡುಗಿ ಇವನು
ಇವನೇನು ಮಾಡ್ತಿರ್ಲಿಲ್ಲ.
ಇವನು ಸಾಕು. ಇನ್ನು ಏನು ಮಾಡಲ್ಲ, ಯಾರಿಗೂ ಮಾಡಲ್ಲ, ಸಾಧು. ಅಮ್ಮ, ನನ್ನ ಪ್ರಕಾರ ಏನ್ ಗೊತ್ತಾ, ಇವಾಗ ಕಳ್ಳರು ಬಂದ್ರು ಅವರನ್ನು ಮುದ್ದು ಮಾಡೇ ಕಳಿಸ್ತಾನೆ.
ಇವನು ಹಂಗೆ
ಅಲ್ವಾ?
ನೀವು ಹುಡುಗಿರ್ ಹಂಗೆ.
ಅವಾಗ ಸಿಂಬ
ಏ
ಸಿಂಬ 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 ಸಿಂಬ
ಹೋಗ, ಅಕ್ಕನ ಕಳಿಸ್ಬಾ. ಸಿಂಬಾ ಬಾಯ್ ಅಕ್ಕ, ಹೋಗು, ಮಳೆ ಅಲ್ಲ.
ಚಿನ್ನಿಯವರು ಹೋದರು. ಹಾಗೆ ನಾನೀಗ ಟೀ ಕುಡಿಯೋಣ ಅಂತ ಟೀ ಮಾಡ್ಕೊಳ್ಳೋದಕ್ಕೆ ಅಂತ ಬಂದೆ. ಚಿನ್ನಿಗೆ ಇವತ್ತು ಟ್ರೈನ್ ಸ್ವಲ್ಪ ಬೇಗ ಬಂತು ಅಂತ ನಮ್ಮನೆಯವರು ಹೇಳಿದ್ರು. ಒಳ್ಳೆಯದಾಯಿತು. ಮಳೆ ಅಂದರೆ ತುಂಬ ಮಳೆ ಬರ್ತಾಯಿತ್ತು. ನಾನಿವತ್ತು ಎಲ್ಲಿ ಟ್ರೈನು ಕ್ಯಾನ್ಸಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಯಾಕೆ ಗೊತ್ತಿರ್ಬೋದು ನಿಮಗೆ ಮಳೆ ಅಂದರೆ ಆ ಟೈಮಲ್ಲಿ ಎಷ್ಟು ಮಳೆ ಇತ್ತು ಅಂತ ಹೇಳಿ. ಊರಲ್ಲಂತೂ ನಾನು ಆ ಥರ ಮಳೆ ನೋಡಿದ್ದು ಈ ವರ್ಷ ಅಲ್ಲೇ ಸಹಿ. ನಮ್ಮಲ್ಲೆಲ್ಲ ಅಷ್ಟು ಮಳೆ ಆಗ್ತಿರಲಿಲ್ಲ, ಊರಲ್ಲಿ ಮಾತ್ರ ಹನಿನೇ ಕಡಿತಿರಲಿಲ್ಲ, ಆ ಥರ ಮಳೆ ಆಗ್ತಾಯಿತ್ತು. ಅಮ್ಮನ ಗಿಡಗಳೆಲ್ಲ ಸುಮಾರು ಹೋಗ್ಬಿಟ್ಟಿದೆ. ತುಂಬ ಜನ ಹೇಳಿದ್ರು ಅಮ್ಮನ ಗಿಡಗಳು ಎಷ್ಟು ಚೆನ್ನಾಗಿದೆ, ನಿಮ್ಮ ಮನೆ ಎದುರುಗಡೆ ನೋಡೋಕ್ಕೆ ಖುಷಿ ಆಗುತ್ತೆ ಅಂತ ಹೇಳ್ತಾ ಇದ್ರಿ. ಹೌದು, ಅಲ್ಲಿ ಹೊರಗಡೆ ಕುತ್ಕೊಂಡ್ರೆ ಒಂದು ಖುಷಿ ಅಂತ ಅನಿಸುತ್ತೆ. ಈ ಸಲ ಅಂತೂ ಅಮ್ಮನ ಗಿಡಗಳು ಅಷ್ಟು ಚೆನ್ನಾಗಿ ಆಗಿದೆ. ಆಮೇಲೆ ಅಮ್ಮ ಹೇಗೆ ಗಿಡನ ನೆಡ್ತಾರೆ ಅಂತ ಕೂಡ ವೀಡಿಯೋನ ಮಾಡಿ ಅಂತ ಹೇಳಿದರು. ನಾನು ಹೋದಾಗ ನೋಡ್ತೀನಿ, ಅಮ್ಮನ ಹತ್ರ ಹೇಳಿಸ್ತೀನಿ. ಎಲ್ಲ ಗಿಡ ನೆಡ್ತಾಯಿದ್ರೆ ನಿಮಗೂ ತೋರಿಸ್ತೀನಿ. ಏನೂ ಇಲ್ಲ, ಅಮ್ಮ ಬರೀ ನಮ್ಮದು ಎಮ್ಮೆ ಇರೋದಕ್ಕೆ ಆ ಗೊಬ್ಬರ ಹಾಕಿಯೇ ಅವರು ಗಿಡನ ನೆಡ್ತಾರೆ, ಹಾಗಾಗಿ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಸಗಣಿ ನೀರಿರುತ್ತೆ ಗೊತ್ತಾ, ಅದನ್ನು ಚೆನ್ನಾಗಿ ಕರಡ್ಬಿಟ್ಟು ತೆಳುವು ಮಾಡಿ ಹಾಕ್ತಾರೆ. ತುಂಬ ದಪ್ಪ ಹಾಕಬಾರ್ದು, ತೆಳುವು ಮಾಡಿ ನೀರು ಥರ ಮಾಡಿ ಹಾಕಿದ್ರೆ ಗಿಡಗಳು ಚೆನ್ನಾಗಿ ಆಗ್ತಾವಂತೆ.
Hello, good morning.
Welcome back ಎಲ್ಲ ಹೇಳಿದ್ದೀನಿ ಅನಿಸುತ್ತೆ. ಎಂಥ ಸುಸ್ತಂದರೆ ನನಗೆ ಹೇಳೋಕ್ಕೆ ಬೇಡ. ಚಿನ್ನಿಗೆ 5 ಗಂಟೆಗೆ ಅಲಾರಾಮ್ ಇಡು ಅಂತ ಹೇಳಿದ್ದೀನಿ, ಅವಳು ಇಟ್ಟಿಲ್ಲ. ನನ್ನ ಕೈ ನೋಡಿ ಹೆಂಗಾಗಿದೆ ಅಂತ. ಪಾತ್ರೆ ತೊಳೆಯೋಕ್ಕೆ ಬರ್ತಾ ಇಲ್ಲ, ಖಾರ ಮುಟ್ಟೋಕ್ಕಾಗ್ತಾ ಇಲ್ಲ. ಹೆಂಗಾಗ್ತಾಯಿದೆ ಅಂದರೆ ಅಷ್ಟು ಉರಿತಾ ಇದೆ. ಬ್ಯಾಂಡೇಡ್ ಕಿತ್ಕೊಬಿಟ್ಟೆ. ಅದು ಪಾತ್ರೆ ಒಂದು ಸ್ವಲ್ಪ ತೊಳೆದಲ್ಲ ನಿನ್ನೆ ರಾತ್ರಿ. ಪಾತ್ರೆ ತೊಳೆಯೋಣ ಅಂದರೆ ಮಳೆ ಅಂದರೆ ಹನಿ ಕಡ್ದಿಲ್ಲ, ಆ ಥರ ಮಳೆ ಬರ್ತಾ ಇದೆ. ಆಮೇಲೆ ಇದು ಚಳಿ ಅಂದರೆ ಚಳಿ, ಹಾಗಾಗಿ ರಾತ್ರಿ ಪಾತ್ರೆ ತೊಳೆಯೋದಿಲ್ಲ. ಬೆಳಗ್ಗೆ ಎದ್ದಳು ಒಂದಷ್ಟು ಪಾತ್ರೆ ತೊಳೆದೆ, ಇನ್ನೂ ಒಂದಷ್ಟು ಪಾತ್ರೆಗಳೆಲ್ಲ ಇದ್ದಾವೆ. ಚಿನ್ನಿ ಇದು ಕಟ್ಕೊಟ್ಟಿದ್ದೆಲ್ಲ. ಚಿನ್ನಿ ಟ್ರೈನು ಬೇಗ ಬಂತಂತೆ, ಇನ್ನೊಂದು 5 ನಿಮಿಷ ಅಂತ ಹೇಳಿದ್ರು ನಮ್ಮ ಮನೆಯವ್ರು. ಫೋನ್ ಮಾಡಿದ್ರು, ಟೀ ಕುಡ್ದ್ಯಾ ಅಂತ. ಟೀ ಕುಡ್ದೆ. ಇವತ್ತು ಶ್ರೇಯು ಫೋನು, ಚಿನ್ನಿನೂ ಕಾದ್ಲು, ನಾವು ಕಾದ್ವಿ. ಚಿನ್ನಿ ಹೋಗೋದ್ರೊಳಗೆ ಫೋನ್ ಬರುತ್ತೆ ಒಂದು 7 ಗಂಟೆ ಒಳಗೆ ಮಾಡ್ತಾನೆ. ಇವತ್ತು 7:15 ಆಯಿತು, 7:15 ಅಲ್ಲ 7:38 ಆಯಿತು. ಇಷ್ಟೊತ್ತಾದರೂ ಫೋನ್ ಬಂದಿಲ್ಲ. ನಾನು ಫೋನ್ ಹಿಡ್ಕೊಂಡೇ ಓಡಾಡ್ತಾ ಇದ್ದೀನಿ, ಫೋನ್ ಬರುತ್ತೇನೋ ನಾನೆಲ್ಲರೂ ಹೊರಗಡೆ ಎಲ್ಲಾರು ಇದ್ದರೆ ಅಂತ ಹೇಳಿ. ಇವತ್ತು ಚಿನ್ನಿ ಹೋಗೋದ್ರೊಳಗೆ ಕಸ ಗಿಸ ಏನೂ ಹೊಡ್ಕೊಂಡಿರಲಿಲ್ಲ, ಅವಳೆಲ್ಲ ಹೋದ ಮೇಲೆ ಕಸ ಹೊಡೆದು ರಂಗೋಲಿ ಹಾಕಿದ್ದೀನಿ. ಹೊಸಲಿಗೆ ಅರ್ಶಿನ ಕುಂಕುಮ ಹಚ್ಚಿಲ್ಲ, ಮರೆತು ಬಂದೆ. ರಂಗೋಲಿ ಹಾಕೋಕ್ಕೆ ಬರಲಿಲ್ಲ, ಅದು ಬ್ಯಾಂಡೆಡ್ ಹಸಿಯಾಗಿತ್ತಲ್ವ, ಅದಕ್ಕೇ ತೆಗೆದೆ, ರಂಗೋಲಿ ಹಾಕಕ್ಕೆ ಬರಲ್ಲ ಅಂತ ಹೇಳಿ. ಆದರೆ ರಂಗೋಲಿನೂ ಅಷ್ಟೇ ನೀಟಾಗಿ ಹಾಕಕ್ಕೆ ಬರಲಿಲ್ಲ, ಹಾಗಾಗಿ ರಂಗೋಲಿ ತೋರಿಸ್ಲಿಲ್ಲ ನಾನು. ತಿಂಡಿ ಪಡ್ಡು ಮಾಡೋಣ ಅಂತ ಇದ್ದೀನಿ. ದೋಸೆ ಹಿಟ್ಟು ಒಂದಿಷ್ಟು ಮಾಡಿಟ್ಟು ಹೋಗಿದೆ. ಚಿನ್ನಿನೂ ಮತ್ತೆ ಹೋಗೋದಿದ್ರೆ ದೋಸೆ ಮಾಡಿ ಇದು ಮಾಡೋಣ ಅಂತ. ರಾತ್ರಿ ಅದೇ ಸಾಗು ಥರ ಮಾಡಿದ್ದೆ ದೋಸೆಗೇನೆ. ಚಟ್ನಿ ಎಲ್ಲ ಯಾರು ಮಾಡ್ತಾರೆ ಅಂತ. ಕಾಯಿ ತುರ್ಕೋಬೇಕು, ನಮ್ಮನೆಯವ್ರು ಪೂಜೆ ಮಾಡಿ ಕಾಯಿ ಎಲ್ಲ ಒಡೆದು ಇಟ್ಟಿದ್ದಾರೆ. ಮನೆ ಕ್ಲೀನ್ ಇಟ್ಕೊಂಡಿದ್ರು ಪಾಪ, ಸುಮಾರಿ ಕ್ಲೀನ್ ಇಟ್ಕೊಂಡಿದ್ರು, ತುಂಬ ಅಲ್ಲ. ಹೋಗಿದ್ದೆ ಒಂದಿನ ಅಲ್ಲ, ಮಧ್ಯ ಒಂದಿನ, ಹಾಂ ಒಂದಿನನೇ, ಒಂದೇ ದಿನ. ಆಮೇಲೆ ಬಂದಳು ಒಂದ್ಸಲ ಒರೆಸ್ಕೊಂಡೆ ನಾನೇ ಮನೇನ, ಸ್ಟವ್ನೆಲ್ಲ ಒರೆಸ್ಕೊಂಡೆ. ನೋಡಿ ಹೀಗೆ ಮಳೆ ಸುರಿತಾನೇ ಇದೆ, ಎಂಥದಪ್ಪ ಇದು ಕತೆ. ನನಗಂತೂ ನಿನ್ನೆ ವಾಪಸ್ ಬರಬೇಕಿದ್ರೆ ಎಲ್ಲ ಕಡೆ ನೆರೆ ಹತ್ತಿತ್ತು. ನಾನು ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಸ್ಸಲ್ಲಿ ನಿಲ್ಲಕ್ಕೆ ಜಾಗ ಇಲ್ಲ. ನಮ್ಮ ಚಿನ್ನಿ ಅದೇ ಅಂತಿದ್ಲು, ರೆಡಿ ಇನ್ನು ಮಾತ್ರ ನಾವು ಊರಿಗೆ ಬಸ್ಸಲ್ಲಿ ಹೋಗೋದಿಲ್ಲ ಅಂತ ಇದ್ಲು. ನಮಗೆ ಹೋಗಬೇಕಿದ್ರೆ ಎಲ್ಲೂ ಅಷ್ಟು ತ್ರಾಸಾಗಿಲ್ಲ, ಸಾಗರದಲ್ಲಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ ಬಿಟ್ಟರೆ ವಾಪಸ್ ಬರಬೇಕಿದ್ರೆ ಎಂಥದದು 12:45, 12:30ಗೇನೋ ಕುತ್ಕೊಂಡಿದ್ದೀವಿ ಅನಿಸುತ್ತೆ. 3 ಗಂಟೆ ತನಕ ಕಾಯಿ ಕಾಯಿ ಅಂದರೆ ಒಂದು ಬಸ್ಸಿಲ್ಲ ನಮ್ಮ ಅದೃಷ್ಟಕ್ಕೆ. ಅದು ದುರದೃಷ್ಟ ಅನ್ಬೇಕೋ ಅದೃಷ್ಟ ಅನ್ಬೇಕೋ ಗೊತ್ತಿಲ್ಲ, ಹಾಗಾಗ್ಬಿಡ್ತು. ನಂಗೆ ಇವತ್ತು ಹೇಳೋಕ್ಕೂ ಬೇಡ, ಏನೂ ಮಾಡೋಕ್ಕೆ ಬೇಡ ಥರ ಅನ್ನಿಸ್ತಾ ಇದೆ. ನಂಗೆ ನಿಜ ಹೇಳ್ತೀನಿ, ತಿಂಡಿ ಮಾಡೋಕ್ಕೂ ಬೇಡ ಅಂತ ಅಂದರು ನಮ್ಮ ಮನೆಯವ್ರು. ಅಂದರು ಬೇಡ ಚಿನ್ನಿ ಕೊಟ್ಟು ಕಳಿಸ್ತೀನಿ ಬಿಡು, ಅಲ್ಲೇ ಎಂತಕ್ಕೆ ಮಾಡ್ತೀಯಾ ಅಂದರು. ನನಗೆ ಹಾಗೆ ಕಳ್ಸೋಕೆ ನಂಗೆ ಮನಸ್ಸು ಒಪ್ಪೋದಿಲ್ಲ. ರಾತ್ರಿ ಅದಕ್ಕೇ ಜಗಳ ಮಾಡಿ ನಾನು ಮಾಡ್ತೀನಿ ಅಂತೀನಿ, ನಂಗೆ ಮಾತಾಡೋಷ್ಟು ಪೇಷನ್ಸ್ ಇಲ್ಲ. ನನ್ನ ಪಾಡಿಗೆ ನಾನು ನನಗೆ ಸುಸ್ತಾದ್ರೆ ನಂಗೆ ಗೊತ್ತಾ, ನಂಗೆ ಯಾರು ಮಾತಾಡಿಸ್ಬಾರ್ದು. ನನ್ನ ಪಾಡಿಗೆ ನಾನು ಸುಮ್ಮನೆ ಕೆಲಸ ಮಾಡ್ತಾಯಿದ್ದೀನಿ, ಇವ್ರು ಹಂಗೆ ಬಿಡು ಹಿಂಗೆ ಬಿಡು ಹಂಗೆ ಏನಾರು ಮಾಡ್ಕೊಳ್ರಿ ಅಂತ ಸಿಟ್ಟು ಮಾಡಿದೆ ನಾನು. ಆಮೇಲೆ ಚಿನ್ನಿನ ಸುಮಾರೆಲ್ಲ ಹೆಲ್ಪ್ ಮಾಡಿದ್ಲು. ಆಮೇಲೆ ಎಲ್ಲ ಮುಗಿಸ್ಕೊಂಡು ಚಿನ್ನಿ ನಾನು ನಮ್ಮನೆಯವ್ರ ಪೇಟೆಯಿಂದ ಬರೋದ್ರೊಳಗೆ ಒಂದು ರೌಂಡ್ ನಿದ್ದೆ ಮಾಡ್ಕೊಂಡಿದ್ದೀವಿ. ಅಷ್ಟು ಸುಸ್ತಾಯ್ತು. ಎಡಿಟಿಂಗ್ ಮಾಡೋಣ ಅಂತ ಕುತ್ಕೊಂಡೆ. ವೀಡಿಯೋ 2 ದಿನ ಪಬ್ಲಿಷ್ ಮಾಡಿಲ್ಲ ನಾನು. ಹಳೆ ವೀಡಿಯೋಗಳು ಫಸ್ಟ್ ಬರುತ್ತೆ, ಆಮೇಲೆ ಇದನ್ನೇ ಹಾಕ್ತೀನಿ. ಇರೋದು ವೀಡಿಯೋಗಳನ್ನ ಪಬ್ಲಿಷ್ ಮಾಡೋಕ್ಕಾಗಿಲ್ಲ ನಂಗೆ ಊರಲ್ಲಿ, ಅಷ್ಟು ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು. ಎಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ದೆ, ಒಂದು ವೀಡಿಯೋ ಪಬ್ಲಿಷ್ ಮಾಡೋಕ್ಕಾಗಿಲ್ಲ ನನ್ನ ಹಣೆ ಬರೋಕ್ಕೆ. ಮತ್ತು ನಂಗೆ ಅಲ್ಲಿ ಟೈಮು ಕೂಡ ಸಿಗಲಿಲ್ಲ. ಅದೇ ಎಲ್ಲಿಂದ ಕೆಲಸ ಶುರು ಮಾಡಲಿ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ, ಇದೆಲ್ಲ ಅವರು ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಾಗ ನೀರು ಇದು ಮಾಡಿರ್ತಾರೆ, ಅಂದರೆ ಕೆಳಗಡೆ ಸೆಲ್ಫಿಗಿದೆ ಇದಕ್ಕೆಲ್ಲ ಹಾರಿದೆ. ಆಮೇಲೆ ಒಂದು ಸ್ವಲ್ಪ ಇದು ಗಲೀಜಾಗಿದೆ, ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದು ಹಸಿ ಕೈಲೆಲ್ಲ ಮುಟ್ಟಿರ್ತಾರಲ್ಲ, ಅದು ನೋಡ್ತೀನಿ, ಗೊತ್ತಿಲ್ಲ. ಅದಕ್ಕೆ ವಾಷಿಂಗ್ ಮಷಿನಿಗೆ ಫಸ್ಟು ಬಟ್ಟೆ ಹಾಕಿದ್ದೀನಿ. ಒಂದು ಗುಡ್ಡೆ ಬಟ್ಟೆ ಹಾಕಿ ಬಂದಿದ್ದೀನಿ, ಇನ್ನೊಂದು ಸ್ವಲ್ಪ ಬಟ್ಟೆಗಳಿದ್ದಾವೆ, ಅದನ್ನು ಇವತ್ತು ಹಾಕಲ್ಲ, ನಾಳೆ ಹಾಕ್ತೀನಿ. ಇವತ್ತಿಂದು ನಮ್ಮ ಬಟ್ಟೆಗಳು ಎಲ್ಲ ತೆಗೆದ್ಬಿಟ್ಟು ಹಾಕ್ತೀನಿ. ಚಿನ್ನಿ ಟ್ರೈನ್ ಹೋಯ್ತೋ ಏನೋ ಗೊತ್ತಿಲ್ಲ. ತಲೆ ಬಾಚ್ಕೊಳಕ್ಕೆ ಬರ್ತಾಯಿಲ್ಲ ನನಗೆ, ಅಷ್ಟು ಇದಾಗ್ತಾಯಿದೆ. ಅದಕ್ಕೆ ಬ್ಯಾಂಡೇಡ್ ಹಾಕಿ ಇಟ್ಕೊಂಡಿದ್ದೀನಿ. ದೌಲತ್ ಹಾರಿಸಿದ್ರೆ ಹಿಂಗೆ ಆಗೋದು ನನಗೆ. ಅಲ್ಲಿ ಇಕ್ಳ ಇಟ್ಕೊಂಡು 2 ದಿನ ಔಷಧಿ ಬಿಟ್ಟೋಗಿದೆ, ಉಗುರಿಗೆ ಹಚ್ಚೋದು, ಉಗುರು ಇದೇ ಒಂಥರ ಬೇರೆ ಆಗಿದೆ. ಅದು ಕೈಯಲ್ಲೂ ಬಿಳಿ ಬಿಳಿ ಆಗಿದ್ದು ಹೋಗಿಲ್ಲ, ಅದೇನೋ ಬೇರೆ ಆಯಿಂಟ್ಮೆಂಟ್ ಕೊಡ್ತೀನಿ ಅಂದಿದ್ದಾರೆ. ನಮ್ಮ ಮನೆಯವ್ರಿಗೆ ಇಸ್ಕೊಂಬರ್ರಿ ಅಂತಿದ್ದೀನಿ, ಅವರು ಕೂಡ ಇಸ್ಕೊಂಬರ್ತಾ ಇಲ್ಲ. ಅಷ್ಟೇ, ಮೇಲೆ ಕ್ಲೀನ್ ಮಾಡಿಬಿಟ್ಟು ಕೆಳಗೆ ಹೋಗಿ ಒಂಚೂರು ಅಡುಗೆ ಮನೆ ಕ್ಲೀನ್ ಮಾಡಿ ಚಟ್ನಿ ರುಬ್ಬಬೇಕು, ಚಟ್ನಿ ಕಾಯಿ ತುರಿಬೇಕು, ಕಾಯಿ ಇಲ್ಲ. ಚಿನ್ನಿ ಪಡ್ಡಿಗೆ ಹೆಚ್ಕೊಡ್ಲಾ ಅಂದು, ಏನೂ ಬೇಡ ಅಂದೆ. ಅದೇ ಬ್ಯಾಂಡೇಡ್ ಇರಲಿಲ್ಲಲ್ಲ, ಅದನ್ನು ತಗೊಂಡು ಅತ್ಲ ಮೇಲೂ ಕ್ಲೀನ್ ಮಾಡ್ಕೊಂಡು ಹೋಗೋಣ ಅಂತ ಮೇಲೆ ಬಂದಿದ್ದೀನಿ. ಆಮೇಲೆ ಸಿಗ್ತೀನಿ. ನಂಗೆ ನಿದ್ದೆ ಅಂದರೆ ನಿದ್ದೆ ಬರ್ತಾಯಿದೆ. ಎಡಿಟಿಂಗ್ ಮಾಡೋದು ಹೆಂಗೋ ಏನೋ ನಂಗೆ ಗೊತ್ತಿಲ್ಲ, ಹೆಂಗೆ ಕೆಲಸ ಮಾಡ್ಕೊತೀನಿ ಅನ್ನೋದೇ ನನಗೆ ಗೊತ್ತಾಗ್ತಾಯಿಲ್ಲ. ಹಂಗಾಗಿ
ನನಗೆ ಕೈದು ಎಷ್ಟು ಪ್ರಾಬ್ಲಮ್ ಆಗಿತ್ತು ಅಂದರೆ, ಅದು ಈಗ ಕೈ ಏನಾದರೂ ಕಟ್ ಮಾಡ್ಕೊತೀನಲ್ವ ನಾನು, ಅದು ಅಷ್ಟು ಉರಿ ಉರಿ ಅನಿಸಲ್ಲ. ಆದರೆ ಇದು ಸುಟ್ಟಿದ್ದಿದೆಯಲ್ಲ, ಉರಿ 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 ಅಂತ ಅನ್ನಿಸ್ತಾ ಇತ್ತು. ಮತ್ತು ನಾನು ಕೈನ ಯಾವಾಗಲೂ ತೊಳಿತಾನೇ ಇರ್ತೀನಿ, ಅದಕ್ಕೇ ಅದು ಹಾಕಿರೋ ಬ್ಯಾಂಡೇಜ್ ಎಷ್ಟು ಬೇಗ ಹಾಳಾಗ್ತಾಯಿತ್ತು ಅಂದರೆ ದಿನಕ್ಕೊಂದು 3ರಿಂದ 4 ಬದಲಾಯಿಸ್ತಾ ಇದ್ದೆ. ಆದರೆ ಅದು ಬ್ಯಾಂಡೇಜ್ ಹಾಕಿದ್ದೇ ಒಳ್ಳೆಯದಾಯಿತು ಅಂತ ಅನ್ನಿಸ್ತು ನನಗೆ. ಬೇಗ ಗಾಯ ವಾಸಿ ಆಯಿತು. ಹಾಗೆಯೇ ಚಿನ್ನಿ ಬರಬೇಕಿದ್ರೆ ಶುಂಠಿ ತಂದಿದ್ಲಲ್ವ, ಆದರೆ ಆ ಶುಂಠಿ ಏನು ಗೊತ್ತಾ, ನಮ್ಮ ಕಡೆ ಬೆಳಿತೀವಲ್ವ ಆ ಥರ ಅಲ್ಲ ಈ ಶುಂಠಿ. ನಮ್ಮಲ್ಲಿ ಸ್ವಲ್ಪ ನಾರಿರುತ್ತೆ ಶುಂಠಿ, ಇದು ಅಷ್ಟು ನಾರಿರಲಿಲ್ಲ ಮತ್ತು ತುಂಬ ಘಾಟಿತ್ತು. ಅಂದರೆ ನಮ್ಮ ಶುಂಠಿ ಅಷ್ಟು ಘಾಟಿರಲ್ಲ. ಅದ್ಯಾವುದೋ ಶುಂಠಿ ಅಂತ ಹೇಳಿದ್ರು ನಮ್ಮ ಮನೆಯವರು, ನನಗೆ ಅದು ಮರ್ತೋಯ್ತು. ಆದರೆ ಸ್ವಲ್ಪ ಹಾಕಿದ್ರೆ ಸಾಕು, ಶುಂಠಿ ಘಮ ಚೆನ್ನಾಗಿ ಬರುತ್ತೆ. ನಮ್ಮದು ಅಷ್ಟು ಚೆನ್ನಾಗಿ ಬರ್ತಿರಲಿಲ್ಲ. ನಾನು ದೋಸೆ ಹಿಟ್ಟು ಮಾಡಿಟ್ಟು ಹೋಗಿದ್ದು ಎಷ್ಟು ಒಳ್ಳೆಯದಾಯಿತು ಅಂದರೆ, ಇವತ್ತು ನನಗೆ ನೋಡಿ ಪಡ್ಡು ಮಾಡ್ಕೊಳ್ಳೋದಕ್ಕಾಯಿತು. ದೋಸೆ ಮಾಡಲಾ ಅಂದೆ, ಬೇಡ ಪಡ್ಡೆ ಮಾಡು ಪರವಾಗಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಪಡ್ಡನ್ನ ಮಾಡ್ತೀನಿ. ಹಾಗಾಗಿನೇ ನಾನು ಸ್ವಲ್ಪ ದೋಸೆ ಹಿಟ್ಟನ್ನು ಯಾವಾಗಲೂ ಇಟ್ಕೊಂಡಿರ್ತೀನಿ, ಎಮರ್ಜೆನ್ಸಿಗೆ ಆಗುತ್ತೆ ಅಂತ ಹೇಳಿ. ಯೂಶ್ವಲಿ ಸಂಜೆ ನಾನು ಏನಾದರೂ ತಿಂಡಿ ಮಾಡಿಲ್ಲ ಅಂದರೆ ಒಂದು ಚಟ್ನಿ ಮಾಡಿಕೊಂಡು ದೋಸೆ ತಿಂತೀವಿ ನಾವು. ಅನ್ನ ಸಾರು ಊಟ ಮಾಡೋ ಅಭ್ಯಾಸ ನಮಗೆ ಇಲ್ಲ.
ಹಾಗೆ ನಮ್ಮ ಮನೆಯವರು ಕೂಡ ಇವತ್ತು ಸ್ವಲ್ಪ ಬೇಗನೆ ಬಂದರು. ನಾನು ಅಂದೆ, ಆಮೇಲೆ ಪಾಪ ನೆಲ ಎಲ್ಲ ಒರೆಸೋದು ಅದೆಲ್ಲ ಹೆಲ್ಪ್ ಮಾಡಿ ಕೊಟ್ಟರು. ಯಾಕಂದರೆ ನನ್ನ ಕೈ ಬರ್ತಾನೇ ಇರಲಿಲ್ಲ. ಫಸ್ಟ್ ಹಂಚಲ್ವಾ ಪಡ್ಡು ಸರಿಯಾಗಿ ಏಳ್ತಾನೇ ಇರಲಿಲ್ಲ. ಹಾಗಾಗಿ ಒಂದು ಸಲ ಹೊಯ್ದುಬಿಟ್ಟು ನಾನು ತೆಗೆದು ಎರಡನೇ ಹಂಚನ್ನು ಹೊಯ್ತಾ ಇದ್ದೀನಿ. ಮತ್ತು ಕೆಲವೊಂದು ಸಲ ನಾವು ಪಡ್ಡು ಹೊಯ್ಯೋದು ತುಂಬ ದಿನ ಆಗಿಬಿಟ್ಟ ಮೇಲೆ ಆದರೆ ಆ ಹಂಚು ಕೂಡ ಏಳೋದೇ ಇಲ್ಲ. ಮತ್ತು ಅದು ನಾನು ಕ್ಲೀನಾಗಿ ನೀರು ಹಾಕಿ ತೊಳೆದ್ನಾ ಅದರಲ್ಲಿರೋ ಎಣ್ಣೆ ಅಂಶ ಎಲ್ಲ ಹೋಗಿಬಿಡುತ್ತಲ್ವ, ಆವಾಗ ಹಾಗಾಗುತ್ತೆ. ನಮ್ಮ ಶ್ರೇಯುಗೆ ಏನು ಗೊತ್ತಾ, ಇಷ್ಟಿಷ್ಟು ದೊಡ್ಡ ಪಡ್ಡು ಹೊಯ್ದರೆ ಅವ್ನು ತಿನ್ನೋದೇ ಇಲ್ಲ. ಸಣ್ಣ ಸಣ್ಣ ಪಡ್ಡು ಹೊಯ್ಬೇಕು ಅವನಿಗೆ, ಜಾಸ್ತಿ ಎಣ್ಣೆ ಹಾಕಿ ಹೊಯ್ದರೆ ಇಷ್ಟ ಆಗುತ್ತೆ. ಆದರೆ ನಮ್ಮ ಮನೆಯವರಿಗೆ ಪಡ್ಡು ಇಷ್ಟ ಆಗಲ್ಲ. ಇವತ್ತು ಯಾಕೋ ಮಾಡು ಅಂದ್ರಲ್ವ, ಮತ್ತು ನಂಗೆ ಎರಡೆರಡು ಮಾಡೋಷ್ಟು ಶಕ್ತಿನೂ ಇರಲಿಲ್ಲ. ಹಾಗಾಗಿ ನಾನು ಸುಮ್ಮನೆ ಪಡ್ಡನ್ನೇ ಮಾಡಿದೆ. ಆದರೆ ಚೆನ್ನಾಗಾಗಿತ್ತು ಪಡ್ಡು. ಅಂದರೆ ಹಿಟ್ಟು ಹುಳಿ ಬಂದಿರಲಿಲ್ಲ. ನಂಗೆ ತುಂಬ ದೋಸೆ ಹಿಟ್ಟು ಹುಳಿ ಬಂದರೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ದೋಸೆ ರುಬ್ಬಬೇಕಿದ್ರೆ ಸ್ವಲ್ಪ ಇದನ್ನು ಹಾಕೋದು ಕಮ್ಮಿ, ನಾನು ಉಪ್ಪು ಹಾಕೋದು ಕಮ್ಮಿ. ಆಮೇಲೆ ಸ್ವಲ್ಪ ಅದು ಬೆಳಗ್ಗೆ ಆದ ತಕ್ಷಣ ನಾನು ದೋಸೆ ಹೊಯ್ದೋಳು ತೆಗೆದು ಫ್ರಿಜ್ಜಿಗೆ ಹಾಕ್ಬಿಡ್ತೀನಿ ಒಂದು ಬಾಕ್ಸಲ್ಲಿ. ಹಾಗಾಗಿ ಅದು ಸ್ವಲ್ಪ ಸಿಹಿ ಸಿಹಿ ಇರುತ್ತೆ. ನಮ್ಮ ಮನೆಯವರು ಬೆಣ್ಣೆ ಬೇಕು ಅಂತ ಹೇಳಿದ್ರು. ಹಾಗಾಗಿ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಬೆಣ್ಣೆನ, ಊರಿಂದ ತಂದವಳು. ಈ ಥರ ಬಾಳೆ ಎಲೆಯಲ್ಲಿ ಮಡ್ಚ್ಕೊಂಡು ಬಂದಿದ್ದೆ. ನಾನು ಬಾಕ್ಸ್ ಎಲ್ಲ ಒಯ್ದಿದ್ದೆ. ಆದರೆ ನಾವು ಬಸ್ಸಿಗೆ ಬರೋದಾಗಿದ್ದರಿಂದ ಎಲ್ಲದನ್ನು ಹೊತ್ಕೊಂಡು ಬರೋಕ್ಕಾಗಲ್ವಲ್ಲ, ಹಾಗಾಗಿ ನಾನು ಬಾಳೆಲೆಲೇ ಸುತ್ತಕೊಂಡು ಬಂದಿದ್ದೆ. ಹಾಗೆ ನಮ್ಮ ಮನೆಯವರು ಕೂಡ ತಿಂಡಿ ತಿಂದು ಸ್ವಲ್ಪ ನೆಲ ಎಲ್ಲ ಒರೆಸ್ಕೊಟ್ಟು ಊರಿಗೆ ಹೋದರು. ಟೈಮ್ ನೋಡ್ಬೋದು 10:20 ಆಗಿದೆ. ನಂದೆಲ್ಲ ಕೆಲಸ ಆಯಿತು. ಈಗ ಸ್ನಾನ ಮಾಡಿ ಅಡುಗೆ ಮಾಡಬೇಕು. ನಿನ್ನೆ ನಮಗೆ ಎಷ್ಟು ಫಜೀತಿ ಆಯಿತು ಅಂದರೆ ಬರಬೇಕಿದ್ರೆ ಬಸ್ ಇಲ್ಲದೇ ನನಗೆ ಚಿನ್ನಿಗೆ ಸಾಕು, ಇನ್ನೊಂದು ಸಲ ಊರಿಗೆ ಹೋಗೋದೇ ಬೇಡ ಬಸ್ಸಿಗೆ ಅಂತ ಅನ್ನಿಸ್ಬಿಟ್ಟಿತ್ತು. ನಮ್ಮ ಮನೆಯವ್ರ ಹತ್ರ ಚಿನ್ನಿ ಅದೇ ಅಂತಿದ್ಲು, ಡ್ಯಾಡಿ ನಾನು ಇನ್ನು ಮಾತ್ರ ಊರಿಗೆ ಬಸ್ಸಲ್ಲಿ ಹೋಗೋದೇ ಇಲ್ಲ ಅಂತ ಇದ್ಲು. ಅಷ್ಟು ನಮ್ಮಿಬ್ಬರಿಗೂ ತಲೆ ಕೆಟ್ಟಂಗೆ ಆಗಿಬಿಟ್ಟಿತ್ತು. ಎಂಥದ್ದು 12 ಗಂಟೆ ಹೊರಟೋರು ನಾವು, ಸಂಜೆ ಬಂದಿದ್ದು ಮಧ್ಯಾಹ್ನ 4:30ಗೆ. ಅಮ್ಮ ಹೇಳಿದ್ರು ಹೋಳಿಗೆ ಬೇಳೆ ಸಾರಿದೆ ಒಯ್ಯಿ ಅಂತ ಹೇಳಿದ್ರು. ಹೆಂಗೆ ತರೋದು ಎಲ್ಲ ಅದನ್ನು ಹೊತ್ಕೊಂಬರೋದು? ಹಾಗಾಗಿ ಹೋಳಿಗೆ ಬೇಳೆ ಸಾರು ನನಗೆ ಅಂತಲೇ ಜಾಸ್ತಿ ಮಾಡಿದರು, ನಾನು ತರಲಿಲ್ಲ. ಹಾಗೆ ನಾನು ಫ್ರಿಜ್ಜಲ್ಲಿಟ್ಟು ಬಂದಿದ್ದೆ. ಹಾಗೆ ನಾನು ಒಂದು ಸ್ವಲ್ಪ ಬೇಳೆ ಬೇಯಿಸಿ ಹಾಗೆ ಒಗ್ಗರಣೆ ಹಾಕಿದೆ ಅಷ್ಟೇ. ಊರಿಂದ ಬೆಣ್ಣೆ ತಂದಿದ್ದಿತ್ತಲ್ವ, ಚಿನ್ನಿ ಅಲ್ಲಿ ತಿಂದಿದ್ಲು ಬೆಣ್ಣೆ ಹಪ್ಪಳನ, ಆದರೆ ನಾನು ತಿಂದಿರಲಿಲ್ಲ. ಹಾಗಾಗಿ ಇವತ್ತು ಸುಟ್ಕೊಂಡು ತಿಂತಾಯಿದ್ದೀನಿ. ಹಾಗೆಯೇ ನಮ್ಮ ಊರಿಂದ ಸ್ವಲ್ಪ, ಸಾರಿ, ನಮ್ಮ ಮನೆಯಿಂದ ಸ್ವಲ್ಪ ದೂರ ಗೌಟೂರು ಅಂತ ಇದೆ, ಅಲ್ಲಿ ಗಣಪತಿನ ಇಟ್ಟಿದ್ದರು. ಅದು ನಿನ್ನೆ ವ್ಲಾಗಲ್ಲೇ ಇದನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ನನಗೆ ಅದು ಫಸ್ಟಿಗೆ ಹಾಕಿದ್ದೀನಿ, ಆಮೇಲೆ ಮರ್ತೋಗ್ಬಿಟ್ಟಿದೆ. ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಬಿಡ್ತಾಯಿದ್ರು, ಹಾಗೆ ನಾನು ನಮ್ಮ ಮನೆಯವರು ಬಂದು ನಿಂತ್ಕೊಂಡು ನೋಡ್ತಾ ಇದ್ವಿ. ಆ ಡ್ಯಾನ್ಸೇ ಒಂಥರ ಮಜಾ. ನಾನು ಸು ಫ್ರಮ್ ಸೋ ನೋಡಿದ್ದೆ ಗೊತ್ತಾ, ಆ ಮೂವಿಲಿ ಅದು ಬಂದರೋ ಬಂದರೋ ಬಾಬಾ ಬಂದರೋ, ಆಮೇಲೆ ಇನ್ನೊಂದು ಹಾಡಿದೆಯಲ್ಲ ಅದು ಯಾವುದೋ ಒಂದು ಹಾಡು, ಆ ಹಾಡು ನೋಡಿದಾಗೆ ನಂಗೆ ಅನಿಸಿತ್ತು, ಓ ಈ ಸಲ ನಮ್ಮ ಗಣಪತಿ ಹಬ್ಬಕ್ಕೆ ಈ ಹಾಡು ಖಂಡಿತ ಅಂತ ಹೇಳಿ. ಅದು ಇದಲ್ಲ ಅದು ಅಂತ ಏನೋ ಒಂದು ಹಾಡಿದಿಲ್ಲ, ನನಗೆ ಇದು ಬಾಯಿಗೆ ಬರ್ತಾಯಿಲ್ಲ, ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಆ ಹಾಡನ್ನು ಹಾಕಿದ್ರು, ನಾನು ನಮ್ಮ ಮನೆಯವ್ರ ಮುಖ ನೋಡಿ ನಗ್ತಾ ಇದ್ದೆ ಅದಕ್ಕೇ.
ಮಕ್ಕಳೆಲ್ಲ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ನಮ್ಮದು ರಿಪ್ಪನ್ಪೇಟೆದು ಹಿಂದೂ ಮಹಾಸಭಾ ಗಣಪತಿ ಇದೆ, ಅದು ಮಾತ್ರ ಸಖತ್ತಾಗಿರುತ್ತೆ. ಆದರೆ ಈ ಸಲ ಇದನ್ನು ಇಲ್ಲಿ ತನಕ ತರ್ತಿರಲಿಲ್ಲ ಗಣಪತಿನ, ಅವ್ರು ಅಲ್ಲೇ ಬಿಡ್ತಾಯಿದ್ರು ಕೆರೆಯಲ್ಲೇ. ಈ ಸಲ ಮೆರವಣಿಗೆ ಮಾಡಿದ್ರು. ನಮ್ಮನೆ ಹತ್ರ ಬಂದಾಗ 7:30, ನಮ್ಮನೆಯಿಂದ ವಾಪಸ್ ಹೋಗ್ತಾ 9:30 ಆಗಿತ್ತು. ಅಷ್ಟೊತ್ತು ತನಕ ಡ್ಯಾನ್ಸ್ ಮಾಡಿ ಗಣಪತಿನ ವಿಸರ್ಜನೆ ಮಾಡಿದರು. ರಾತ್ರಿ 12 ಆಗಿತ್ತೋ 1 ಆಗಿತ್ತೋ ನಮಗೂ ಗೊತ್ತಿಲ್ಲ, ಆದರೆ ಕೇಳ್ತಾ ಇತ್ತು. ನನಗೆ ನಿದ್ದೆ ಇದರಲ್ಲಿ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ನಮ್ಮ ಊರಲ್ಲಂತೂ ನಾನು ಪಟಾಕಿ ಹೊಡೆದಿದ್ದೇ ನೋಡಲಿಲ್ಲ, ಇವತ್ತು ಇಲ್ಲಿ ಪಟಾಕಿ ಹೊಡೆದಿದ್ದನ್ನು ನೋಡ್ತಾ ಇದ್ದೀನಿ. ಹಾಗೆಯೇ ಒಂಥರ ಚೆನ್ನಾಗಿತ್ತು ಊರಲ್ಲಿ ಆಗಿರೋ ಹಬ್ಬ ಎಲ್ಲ. ಆದರೆ ಊರಿಂದ ಬರಬೇಕಿದ್ರೆ ಗೊತ್ತಲ್ವ, ಒಂಥರ ಬೇಜಾರು ಥರ ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ, ಬರಲೇಬೇಕು. ಗಣಪತಿ ತೋರ್ಸೋಣ ಅಂದರೆ ಗಣಪತಿ ನೀಟಾಗಿ ಕಾಣ್ತಾನೇ ಇರಲಿಲ್ಲ. ಆ ಲೈಟ್ ಬೆಳಕಿಗೆ ಒಂಥರ ಬ್ಲರ್ ಥರ ಬರ್ತಾ ಇತ್ತು. ಹಾಗೆಯೇ ನಾನು ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.